ಉಡುಪಿಯ ಚಿತ್ರಕಲಾ ಮಂದಿರ ಕಲಾಶಾಲೆಯ 2002-2007ನೇ ಸಾಲಿನ ವಿದ್ಯಾರ್ಥಿಗಳ ಸಮೂಹ ಕಲಾ ಪ್ರದರ್ಶನ ಸಂಗಮ ಇದೇ ಆಗಸ್ಟ್ 23ರಿಂದ 31ರವರೆಗೆ ಉಡುಪಿಯ ಚಿತ್ರಕಲಾ ಮಂದಿರ ಕಲಾಶಾಲೆಯ ವಿಭೂತಿ ಆರ್ಟ್ ಗ್ಯಾಲರಿಯಲ್ಲಿ ನಡೆಯಲಿದೆ ಎಂದು ಕಲಾವಿದ ಡಾಕ್ಟರ್ ಜನಾರ್ದನ ಹಾವಂಜೆ ಮಾಹಿತಿ ನೀಡಿದ್ದಾರೆ. ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಆಗಸ್ಟ್ 23ರಂದು ಬೆಳಗ್ಗೆ 10:30ಕ್ಕೆ ಮಧುರಂ ವೈಟ್ ಲೋಟಸ್ನ ಆಡಳಿತ ನಿರ್ದೇಶಕ ಅಜಯ್ ಪಿ ಶೆಟ್ಟಿ ಕಲಾ ಪ್ರದರ್ಶನವನ್ನ ಉದ್ಘಾಟಿಸಲಿದ್ದಾರೆ. ಸ್ಮರಣಿಕಾ ಸಂಸ್ಥೆಯ ಸಂಸ್ಥಾಪಕರಾದ ದಿವಾಕರ್ ಸನಿಲ್ ಹಾಗೂ ಕಲಾಶಾಲೆಯ ನಿರ್ದೇಶಕರಾದ ಡಾಕ್ಟರ್ ನಿರಂಜನ್ ಯುಸಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಲಿದ್ದಾರೆ. ಕಲಾವಿದರಾದ ಅನ್ನಪೂರ್ಣ ಕಾಮತ್, ಡಾಕ್ಟರ್ ಜನಾರ್ದನ ರಾವ್ ಹಾವಂಜೆ, ಕಾಂತಿ ನವೀನ್ ಪ್ರಭು, ಪ್ರಶಾಂತ್ ಕೋಟ, ಪ್ರವೀಣ್ ಮಲ್ಲಾರ್, ಪುರಂದರ್ ಎಸ್ ಆಚಾರ್ಯ, ರಾಘವೇಂದ್ರ ಆಚಾರ್ಯ, ರೂಪಶ್ರೀ ರಾವ್, ಶ್ರೀನಿವಾಸ ಆಚಾರ್ಯ, ಸುಜೇಂದ್ರ ಕಾರ್ಲಾ, ಸೂರಜ್ ಕುಮಾರ್, ವಿದ್ಯಾ ಎಲ್ಲೂರ್, ಯಶೋಧ ಎಸ್ ಸನೀಲ್ ರವರು ರಚಿಸಿರುವ ಗಣೇಶ ಹಾಗೂ ಸಮಕಾಲೀನ ಶೈಲಿಯ ಸುಮಾರು 25ರಷ್ಟು ಕಲಾಕೃತಿಗಳ ಪ್ರದರ್ಶನ ನಡೆಯಲಿದ್ದು, ಈ ಪ್ರದರ್ಶನವು ಪ್ರತಿದಿನ ಮಧ್ಯಾಹ್ನ 2ರಿಂದ ಸಂಜೆ 6ರವರೆಗೆ ಸಾರ್ವಜನಿಕರ ವೀಕ್ಷಣೆಗೆ ಮುಕ್ತ ಅವಕಾಶ ಇರಲಿದೆ ಎಂದು ಕಾರ್ಯಕ್ರಮದ ಮಾಹಿತಿಯನ್ನು ನೀಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಗುರುಗಳಾಗಿರುವ ಕಲಾಭಿಷ್ಟ ದಿವಂಗತ ಕೆಎಲ್ ಭಟ್ರವರ ಸಂಸ್ಕರಣೆ, ಕಲಾವಿದ ಗುರುಗಳಾದ ವಿಶ್ವೇಶ್ವರ ಪರ್ಕಳ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸುಮಾರು 18 ವರ್ಷ ಆಗಿದೆ. ಹಾಗೆ ನಾವೆಲ್ಲ ಕಲಾವಿದರು ಬೇರೆ ಬೇರೆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಹಾಗೆ ಇನ್ನೊಮ್ಮೆ ಒಟ್ಟು ಸೇರ್ತಾ ನಮ್ಮ ಹಳೆಯ ಘಟನೆಗಳನ್ನು ಅಥವಾ ನಾವೇನು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇದ್ದೇವೆ, ನಮ್ಮ ಕಲಾಕೃತಿಗಳನ್ನು ನಮಗೆ ತೋರಿಸಿಕೊಳ್ಳುವಂತಹ ಒಂದು ಸಮಾರಂಭ ಮಾಡಬೇಕು ಅಂತ ಹೇಳಿ ನಾವೆಲ್ಲ ಒಟ್ಟಾದದ್ದು. ಹಾಗೆ ಒಟ್ಟಾಗಿ ಸುಮ್ಮನೆ ನಾವು ಸೇರಿ ಎಲ್ಲೊಂದು ಕಡೆ ನಮ್ಮ ಆರ್ಟ್ ವರ್ಕನ್ನು ತೋರಿಸುವಂಥದ್ದು, ಸ್ನೇಹಿತರಿಗೆ ತೋರಿಸುವಂಥದ್ದಕ್ಕಿಂತ ಒಂದು ಕಲಾ ಪ್ರದರ್ಶನ ಮಾಡಿದರೆ ಹೇಗೆ, ಅದು ಕೂಡ ಈ ಒಂದು ಗಣೇಶೋತ್ಸವದ ಸಂದರ್ಭದಲ್ಲಿ, ಅಂದರೆ ಗಣೇಶ ಚತುರ್ಥಿಗಿಂತ ಒಂದು ಸ್ವಲ್ಪ ಮುಂಚಿತವಾಗಿ ಈ ಕಲಾ ಪ್ರದರ್ಶನವನ್ನು ಮಾಡಿಕೊಂಡು ಜನರಿಗೆ ನಾವೇನು ಈಗ ಕ್ಷೇತ್ರದಲ್ಲಿ, ಚಿತ್ರಕಲಾ ಕ್ಷೇತ್ರದಲ್ಲಿ ಬೆಳೆದು ಯಾವ ಮಟ್ಟದಲ್ಲಿ ನಿಂತಿದ್ದೇವೆ ಅದನ್ನು ತೋರಿಸುವ ಒಂದು ಪ್ರಯತ್ನ.